ಸಮಾಜವನ್ನು ಹಿಡ್ಕೊಂಡು ಅವ್ರು ಮಾತಾಡೋದು ಸರಿಯಲ್ಲ ಅಂತ ವಿಧಾನ ಪರಿಷತ್ ಸದಸ್ಯ ಅರುಣ್ ಶಹಾಪುರ್ ಅವ್ರು ಹೇಳಿದ್ದಾರೆ. ಏನು ಹೇಳ್ತೀರಿ?
ನಮ್ಮ ಪಂಚಮಸಾಲಿ ಪೀಠದ ಮೊದಲ ಉದ್ದೇಶನೇ ನಮ್ಮ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ತರುವಂಥದ್ದು. ನಮ್ಮ ನಮ್ಮ ಸಮುದಾಯದ ರಾಜಕಾರಣಿಗಳಿಗೆ ಅನ್ಯಾಯವಾದಾಗ ಧ್ವನಿ ಎತ್ತುವಂಥದ್ದು ನನ್ನ ಮೂಲ ಕರ್ತವ್ಯ. ಹಾಗಾಗಿ ನನ್ನ ಸಮಾಜ ಯಾವತ್ತು ನಮ್ಮ ಸಮಾಜ ನಮ್ಮ ಸಮಾಜದಲ್ಲಿ ನಮ್ಮ ಸಮಾಜ ದುಡಿದಂಥ ಯಾವುದೇ ಪಕ್ಷದ ಯಾವುದೇ ರಾಜಕಾರಣಿಗಳಿದ್ದಾಗ ಸಹ ಅವರ ಅನ್ಯಾಯವಾದಾಗ ನಾನು ಧ್ವನಿ ಎತ್ತದೇ ಬಂದೇನೆ. ಆ ಪ್ರಕಾರವಾಗಿ ಈ ಮೀಸಲಾತಿ ಹೋರಾಟ ಶುರು ಮಾಡಿದ ಮೇಲೆ ಮೀಸಲಾತಿ ಹೋರಾಟಕ್ಕೆ ತನು ಮನ ಧನದಿಂದ ಪ್ರಾಮಾಣಿಕವಾಗಿ ನಿಸ್ವಾರ್ಥವಾಗಿ ಸಮಾಜಕ್ಕೆ ಮೋಸ ಮಾಡಲಾರ್ದೇ ಸಮಾಜ ಪರವಾಗಿ ಯಾರು ನಿಂತಿರ್ತಾರೋ ಅವ್ರ ಕಷ್ಟ ಕಾಲದಲ್ಲಿ ಅವ್ರ ಜೊತೆ ನಿಲ್ಲುವಂಥದ್ದು ನನ್ನ ನಮ್ಮ ಸಮಾಜದ ಮೊದಲ ಕರ್ತವ್ಯ. ಆ ಪ್ರಕಾರವಾಗಿ ಈ ಮೀಸಲಾತಿ ಚಳುವಳಿಯಲ್ಲಿ ಅಗ್ರಗಣ್ಯರಾಗಿ ನಿಂತ್ಕೊಂಡು ಹೋರಾಟ ದುಡಿರ್ತಕ್ಕಂಥ Bijapur ಶಾಸಕರು ಮತ್ತು ಕೇಂದ್ರದ ಮಾಜಿ ಸಚಿವರು, ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಚಿಂತಕರು ಆಗಿರ್ತಕ್ಕಂಥ Basanagouda Patil Yatnal ಅವರಿಗೆ ಆ ಪಕ್ಷದ ವರಿಷ್ಠರು ದಿಢೀರನೆ ಉಚ್ಚಾಟನೆ ಕ್ರಮ ಕೈಗೊಂಡಿದ್ದು ನಮ್ಮ ಸಮುದಾಯದ ಜನರಿಗೆ ನೋವುಂಟಾಗಿದೆ. ಹಾಗಾಗಿ ಅವ್ರ ಕಷ್ಟ ಕಾಲದಲ್ಲಿ ಒಬ್ಬ ಗುರುಗಳಾಗಿ ಸಮಾಜದ ಜನರು ಇವತ್ತು ಬೆಂಬಲ ನಿಂತಿರ್ತಕ್ಕಂಥದ್ದು ತಪ್ಪೇನೇ ಇಲ್ಲ. ಎಲ್ಲ ಜನಾಂಗದ ಗುರುಗಳು ಸಹ ಆಯಾ ಜನಾಂಗದ ರಾಜಕಾರಣ ಅನ್ಯಾಯವಾದಾಗ ಅವರು ಧ್ವನಿಯಾಗಿ ನಿಲ್ತಾರೆ. ಆ ಉದ್ದೇಶಕ್ಕೆ ನಾವು ನಿಲ್ತೇವೆ, ಅದು ನನ್ನ ಕರ್ತವ್ಯ. ನಮ್ಮ ಸಮಾಜ, ನಮ್ಮ ನಾಯಕರು, ನಮ್ಮ ಹೋರಾಟ, ನಮ್ಮ ಹೋರಾಟ ಬಗ್ಗೆ ನಮ್ಮ ಸಮಾಜದ ಬಗ್ಗೆ ಇನ್ನೊಬ್ಬರು ಮೂಗು ತೋರಿಸುವಂಥದ್ದು ಅವಶ್ಯಕತೆ ಇಲ್ಲ. ಅವರಿಗೂ ನಮ್ಮ ಸಮಾಜಕ್ಕೆ ಯಾವುದೂ ಸಂಬಂಧವಿಲ್ಲ. ನಮ್ಮ ಸಮಾಜದ ಬೆಳವಣಿಗೆ ಸಹಿಸಲಾರ್ದೇ, ನಮ್ಮ ಸಮಾಜದ ಒಗ್ಗಟ್ಟನ್ನು ಸಹಿಸಲಾರ್ದೇ, ನಮ್ಮ ರಾಜಕಾರಣಿಗಳು ಬೆಳೆಯುವಂಥದ್ದು ಸಹಿಸಲಾರ್ದೇ ಹೊಟ್ಟೆ ಕಿಚ್ಚಿಂದ ಕೆಲವರು ಮಾತಾಡ್ತಾರೆ, ಅದು ಅವ್ರ ಸ್ವಭಾವ. ಹಾಗಾಗಿ ಅಂಥವ್ರ ಬಗ್ಗೆ ನಾನು ಏನು ಹೇಳ್ಕೊಳ್ಳಲ್ಲ. ನಮ್ಮ ಸಮಾಜ ಯಾವುದೇ ಪಕ್ಷದಿರಲಿ, ಯಾವುದೇ ವ್ಯಕ್ತಿ ಇರಲಿ, ಒಬ್ಬ ದನ ಕಾಯೋ ಹುಡುಗನೂ ನನ್ನ ಹೋರಾಟ ಬೆಂಬಲ ಕೊಟ್ಟರೆ ಅವನ ಕಷ್ಟಕ್ಕೆ ಸ್ಪಂದಿಸುವಂಥದ್ದು ನನ್ನ ಕರ್ತವ್ಯ. ಅದಕ್ಕೆ ನಾನು ಬದ್ಧತೆ ಇದ್ದೇನೆ. ಆದರೆ ಈ ಹೋರಾಟ ಶುರು ಆದಮೇಲೆ ಮುಂಚೆನಿತ್ತು ಯಾರೇ ನಮ್ಮ ಸಮಾಜ ನಾವು ಸಮಾಜ ಸ್ಪಂದನೆ ಮಾಡಿರಲಿ ಬಿಟ್ಟಿರಲಿ ಅವನು ಅನ್ಯಾಯವಾದವನು ನಿಂತ್ಕೊಂತಿದ್ವಿ. ಈ ಹೋರಾಟ ಶುರು ಮಾಡಿದ ಮೇಲೆ ಹೋರಾಟಕ್ಕೆ ಯಾರು ದುಡ್ದಂತಾರೋ ಅವ್ರಿಗೇನಾದರೂ ಅನ್ಯಾಯವಾದಾಗ ಅಂಥವ್ರ ಪರವಾಗಿ ನಿಲ್ಲುವಂಥದ್ದು ನಮ್ಮ ಸಮಾಜ ಬಾಂಧವರ ಹೋರಾಟಗಾರ ಮೂಲ ಕರ್ತವ್ಯ. ಅದು ಒಬ್ಬ ಶ್ರೀಸಾಮಾನ್ಯ ವ್ಯಕ್ತಿ ಇರ್ಬೋದು, ಒಬ್ಬ ರಾಜಕಾರಣಿ ಇರ್ಬೋದು, ಒಬ್ಬ ದನಕಾಯಿ ಹುಡುಗ ಇರ್ಬೋದು, ಒಬ್ಬ ಊರಿನ ಸೌಕರ್ಯ ಇರ್ಬೋದು, ಯಾರೇ ಇರ್ಬೋದು.
ನಿಮ್ಮ ನಡೆಯನ್ನ ಕಾಶಪ್ಪನವರು ತೀವ್ರವಾದ ಪದಗಳಲ್ಲಿ ಖಂಡಿಸ್ತಾ ಇದ್ದಾರೆ.
ಅಲ್ಲ ಪಾಪ ನೋಡು, ನಾನು ಅತಿ ಹೆಚ್ಚು ಬೆಂಬಲ ನಿಂತಿದ್ದೆ ವಿಜಯಾನಂದ ಅವರಿಗೆ. ಅವ್ರ ಪ್ರತಿ ಅವರ ರಾಜಕೀಯ ಜೀವನದ ಪ್ರತಿಯೊಂದು ಏರಿಳಿತಗಳಲ್ಲಿ ಅವ್ರಿಗೆ ಅನ್ಯಾಯವಾದಾಗ ಯಾವತ್ತೂ ಧ್ವನಿಯಾಗಿದ್ದೀನಿ. ಆ ಪ್ರಕಾರವಾಗಿ ಅದನ್ನು ಅವ್ರು ಮರ್ತಿರೋಬಂದು ಕಾಣಿಸುತ್ತೆ, ನೆನಪು ಮಾಡೋಕ್ಕೆ ಇಚ್ಛೆ ಪಡ್ತೀನಿ. ಅವ್ರಿಗೂ ಬೆನ್ನೆಲುಬು ನಿಂತಿದ್ದೀನಿ. ನಮ್ಮ ವಿನಯ್ ಕುಲಕರ್ಣಿ ಅನ್ಯಾಯವಾದಾಗೂ ಅವ್ರಿಗೂ ಬೆನ್ನೆಲುಬು ನಿಂತಿದ್ದೀನಿ.
ಪಕ್ಷಾತೀತವಾಗಿ
ಯಾರು ಪಕ್ಷಾತೀತವಾಗಿ ನಿಮಗೆಲ್ಲ ಮಾಧ್ಯಮದವ್ರಿಗೆ ಗೊತ್ತಿದೆ, ಯಾವ ಒಬ್ಬ ಅವ್ರಿಗೆ ಏನಾದ್ರು ಟಿಕೆಟ್ ತಪ್ಪಿದಾಗೂ ಬೆನ್ನೆಲುಬು ನಿಂತಿದ್ದೀನಿ, ಅವ್ರ ಪಕ್ಷ ಅನ್ಯಾಯವಾದಾಗೂ ಬೆನ್ನು ನಿಂತೀನಿ, ಅವ್ರಿಗೇನಾದರೂ ತೊಂದರೆ ಆದಾಗೂ ಬೆಂಬಲ ನಿಂತೇನೆ, ಹಿಂಗೆಲ್ಲ ನಿಂತೇನೆ. ಆಗ ಅವ್ರಿಗೆ ಬೆಂಬಲ ನಿಂತಾಗ ಖುಷಿಪಟ್ಟಂಥ ರಾಜಕಾರಣಿಗಳು ಇನ್ನೊಬ್ರಿಗೆ ಅನ್ಯಾಯವಾದಾಗ ನಿಂತಂಥ ಸಂದರ್ಭದಲ್ಲಿ ಅದೇ ರೀತಿ ಸ್ವಾಗತ ಮಾಡೋ ಪ್ರಯತ್ನ ಮಾಡೋಕೆ ಹೊರತು ಅದನ್ನು ರಾಜಕೀಯ ದೃಷ್ಟಿ ನೋಡಬಾರ್ದು. ನನಗೆ ನನಗೆ ರಾಜಕೀಯ ಪಕ್ಷ ಮುಖ್ಯ ಅಲ್ಲ, ರಾಜಕಾರಣಿಗಳು ಯಾವ ಪಕ್ಷದಲ್ಲಿ ಇದ್ದಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಸಮಾಜಕ್ಕೆ ಆ ವ್ಯಕ್ತಿ ಏನು ಮಾಡ್ಯಾನ ಭಾಳ ಮುಖ್ಯ. ಆಗ ನಾನಂತ ನಿನ್ನೆ ದಿವಸ ಬೆಳಗಾವಿಯಲ್ಲಿ ನಮ್ಮ ಸಮಾಜದ ತುರ್ತು ಸಭೆ ಕರೆದು ನಿರ್ಣಯ ಮಾಡಿದ್ವಿ.
ಒಟ್ಟಾರೆ ಬಿಜೆಪಿ ಹೈಕಮಾಂಡ್ಗೆ ಏನು ಹೇಳ್ತೀರಿ?
ಹತ್ತನೇ ತಾರೀಕಿನ ಒಳಗಾಗಿಯೇ ರಾಜ್ಯಾದ್ಯಂತ ನಮ್ಮ ಸಮಾಜ ಬಾಂಧವರು ನೀವೆಲ್ಲರೂ ಸಹ ಏನು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸಬೇಕು ಅಂತೇಳಿ ಹೋರಾಟ ಮಾಡಿರಿ. ಮತ್ತು ಬಸವನಗೌಡ ಪಾಟೀಲ್ Yatnal ಅವರ ಈ ಉಚ್ಚಾಟನೆಗೆ ಮೂಲ ಕಾರಣೀಕರ್ತ ಯಾರಿದ್ದಾರೆ ಅಂತರ ವಿರುದ್ಧವಾಗಿ ಪ್ರತಿಭಟನೆ ಮಾಡಿ ಪ್ರತಿ ಹಳ್ಳಿ, ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಹೋರಾಟ ಮಾಡಿರಿ. ಈ ಹೋರಾಟ ಯಾವುದೇ ಕಾರಣಕ್ಕೂ ಬಿ ಜೆ ಪಿ ಪಕ್ಷದ ವಿರುದ್ಧ ಹೋರಾಟ ಆಗಬಾರ್ದು. ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರಾಗಿರ್ಬೋದು, ರಾಷ್ಟ್ರೀಯ ಅಧ್ಯಕ್ಷ ನಡ್ಡಾ ಅವರ ವಿರುದ್ಧ ಹೋರಾಟ ಅಲ್ಲ. ಬಸವನಗೌಡ ಪಾಟೀಲ್ ಅವರ ಉಚ್ಚಾಟನೆಗೆ ಯಾವ ವ್ಯಕ್ತಿ ಕಾರಣವಾಗಿದಲ್ಲ ಅಂಥ ವಿರುದ್ಧ ಹೋರಾಟ ಮತ್ತು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಂಥ ಎರಡು ಉದ್ದೇಶ ಇಟ್ಕೊಂಡು ಪ್ರತಿ ಹಳ್ಳಿಯಲ್ಲಿ ಹತ್ತನೇ ತಾರೀಕು ಒಳಗಾಗಿನೇ, ಏನು ಏಪ್ರಿಲ್ ಹತ್ತನೇ ತಾರೀಕು ಒಳಗಾಗಿನೇ ಎಲ್ಲ ನಮ್ಮ ಸಮಾಜ ಬೀದರ್ನಿಂದ ಹಿಡ್ಕೊಂಡು ಚಾಮರಾಜನಗರ ಇರ್ತಕ್ಕಂಥ ಗೌಡ ಲಿಂಗಾಯತರು, ಮಲೆಗೌಡ ಲಿಂಗಾಯತರು, ದೀಕ್ಷಾ ಲಿಂಗಾಯತರು, ಪಂಚಮಸಾಲಿಗಳು ನೀವೆಲ್ಲರೂ ಸಹ ಎಲ್ಲ ಸಮುದಾಯಗಳನ್ನ ಕಟ್ಟಿಕೊಂಡು, ಯಾಕಂದ್ರೆ ಬಸವನಗೌಡರು ಒಂದು ಸಮುದಾಯಕ್ಕೆ ಸೀಮಿತರಲ್ಲ, ಅವರು ಎಲ್ಲ ಜನಾಂಗದವ್ರ ಪರವಾಗಿನ ಅಧಿವೇಶನ ಧ್ವನಿ ಎತ್ತಿದ್ದಾರೆ. ಮನೆಗೆ ಅನೇಕ ಹಿಂದೂ ಪರ ಸಂಘಟನೆ ಬೆಂಬಲ ಅವರೆಲ್ಲರೂ ಕಟ್ಕೊಂಡು ನೀವು ಆ ಪಕ್ಷದ ಹೈಕಮಾಂಡಿಗೆ ಒತ್ತಡ ಹಾಕ್ರಿ, ಆ ಒಂದು ಉಚ್ಚಾಟನೆ ಆದೇಶವನ್ನು ರದ್ದುಪಡಿಸುವಾಗೆ ಒತ್ತಡ ಹಾಕ್ರಿ, ಆ ರೀತಿ ಹೋರಾಟ ಮಾಡಿರಿ. ನಾನು ಹತ್ತನೇ ತಾರೀಕು ಒಳಗೆ ಹತ್ತನೇ ತಾರೀಕಿನವರೆಗೆ ಅವರಿಗೆ ನಾವು ಗಡುವು ಕೊಟ್ಟಿದ್ದೀನಿ ಆ ಬಿ ಜೆ ಪಿ ವರಿಷ್ಠರಿಗೆ, ಕೂಡಲೇ ಆದೇಶ ರದ್ದುಪಡಿಸ್ಬೇಕು ಅಂತೇಳಿ. ಒಂದು ವೇಳೆ ಆದೇಶ ರದ್ದುಪಡಿಸ್ತೇವೆ ಅಂದರೆ ನಾವು ಹದಿಮೂರು ತಾರೀಕು, ಏಪ್ರಿಲ್ ಹದಿಮೂರನೇ ತಾರೀಕು ಬೆಳಗಾವಿಯಲ್ಲಿ ಒಂದು ಬೃಹತ್ ಪ್ರತಿಭಟನಾ ಸಭೆ ಮಾಡಬೇಕಂದ್ರೆ ರಾಜ್ಯ ಮಟ್ಟದ ಬೃಹತ್ ಪ್ರತಿಭಟನಾ ಸಭೆಯನ್ನು ಮಾಡಬೇಕು ಅಂತೇಳಿ ನಾವು ತೀರ್ಮಾನ ತೆಗೆದುಕೊಂಡಿವಿ.
Yatnal ಅವ್ರ ಜೊತೆ ಏನಾದರೂ ಮಾತಾಡಿದ್ರ?
ನಾನು ನಿನ್ನೆ ಮಾತಾಡಿದ್ದೀನಿ, ನಿನ್ನೆ ದಿವಸ ಬೆಳಗ್ಗೆ ಮಾತಾಡಿದ್ದೀನಿ.
ಏನಂದ್ರು?
ಅವ್ರು ನನಗೆ ಧೈರ್ಯ ಹೇಳಿದರು, ನಾವು ವಿಚಲಿತರಾಗಬೇಡ್ರಿ, ನಿಮ್ಮ ಜೊತೆ ಸಮಾಜ ಇದೆ ಅಂತ ಹೇಳಿ. ಇಲ್ಲ ಇಲ್ಲ, ನಾನು ಗಟ್ಟಿದ್ದೀನಿ, ನಮ್ಮ ಜನರಿಗೆ ಹೇಳ್ರಿ, ನನಗೇನೂ ಆಗಲ್ಲ, ದೇವ್ರು ನನ್ನ ಜೊತೆಗೆ ಅದಾರೆ. ಇದು ಸುಧಾರಣಾವಾದಿಗಳಿಗೆ ಮತ್ತು ಸಮಾಜ ಕಟ್ಟುವಂಥ ವ್ಯಕ್ತಿಗಳಿಗೆ, ರಾಷ್ಟ್ರ ಕಟ್ಟುವಂಥ ವ್ಯಕ್ತಿಗಳಿಗೆ ಈ ರೀತಿಯಾಗಿರ್ತಕ್ಕಂಥದ್ದು ಜೀವನದಲ್ಲಿ ಹೇಳ್ತಿಲ್ಲ ಸಹಜ. ನಾನು ಗಟ್ಟಿ ಅದನ್ನು ಅದು ಗಟ್ಟಿಲ್ಲ, ಸಮಾಜ ಬಂದರೆ ಅದೇ ರೀತಿ ಹೇಳ್ರಿ ಅಪ್ಪವ್ರೆ ಅಂತ ಅವರು ಅಂದರು. ಆ ಪ್ರಕಾರವಾಗಿ
ಸರ್, ಈಗ ಲಿಂಗಾಯತ ಪಂಚಮಸಾಲಿ ಹೋರಾಟ ಪ್ರಾರಂಭ ಆದಾಗಿಂದ ಕೂಡ ಇಲ್ಲಿವರೆಗೂ ಅಂದ್ರೆ ಕೂಡ ಅನೇಕ ನೀವು ಹೇಳಿದ್ರೆ ಪಕ್ಷಾತೀತವಾಗಿ ನಾನು ಸಪೋರ್ಟ್ ಮಾಡಿದ್ದೇನೆ ಅಂತೇಳಿ. ಹಂಗಿದ್ರೆ ಎಲ್ಲ ಪಕ್ಷದಲ್ಲೂ ಕೂಡ ಹತ್ತಕ್ಲಿಕ್ಕೆ ಶುರುವಾಗಿದೆ ಆಗಿದೆ ಲಿಂಗಾಯತ.
ಏ ಎಲ್ಲ ನೋಡ್ರಿ, ನಮ್ಮ ಜನಾಂಗದ ಎಲ್ಲ ಏನು ಮೂರು ಪಕ್ಷಗಳಿರ್ಬೋದು ಅಥವಾ ಪ್ರಮುಖ ಎರಡು ಪಕ್ಷಗಳು, ಆ ಪಕ್ಷದ ಒಳಗಿರ್ತಕ್ಕಂಥ ಮೀಸಲಾತಿ ಹೋರಾಟಕ್ಕೆ ಯಾರು ದುಡ್ದಾರೋ ಅಂತರ ಮಂತ್ರಿ ಸ್ಥಾನನೂ ಕೊಡಲಿಲ್ಲ. ಹತ್ತಿಕ್ಕ ಪ್ರಯತ್ನ ಅವರಲ್ಲಿ ಮಾಡಿದ್ದಾರೆ, ಈ ಪಕ್ಷದೊಳಗೆ ಸಹ ಹೋರಾಟ ಮುಂಚೆ ನಾಯಕರು ಮಾಡಿದ್ದಾರೆ. ಒಟ್ಟಾರೆ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರನ ಟಾರ್ಗೆಟ್ ಮಾಡೋ ಕೆಲಸವನ್ನು ಎರಡೂ ರಾಷ್ಟ್ರೀಯ ಪಕ್ಷಗಳಾಗಿದೆ. ಅಂಥ ಸಂದರ್ಭದಲ್ಲಿ ನಾನು ಧ್ವನಿ ಎತ್ತೀನಿ. ಈಗ ಇವರು ಮುಖ್ಯವಾಗಿ ಬಸವನಗೌಡ ಪಾಟೀಲ್ ವಿಷಯ, ಈಗ ಎಸ್ ಸಿ ಸಿ ಪಾಟೀಲರು, ಅರವಿಂದ್ ಬೆಲ್ಲದು, ಈರಣ್ಣ ಕಡಾಡಿ ಅವರು, ಸಿದ್ದು ಸವದಿ ಅವರೆಲ್ಲರೂ ಮೊನ್ನೆ ಅಧಿವೇಶನದಲ್ಲಿ ಧ್ವನಿ ಎತ್ತಿದರು ನೇರವಾಗಿ ನಮ್ಮ ಸಮಾಜದ ಪರವಾಗಿ. ವಿನಯ್ ಕುಲಕರ್ಣಿ ನೇರವಾಗಿ ಗಾ ಪೊಲೀಸ್ ಘಾಟಿ ಏಟನ್ನು ಖಂಡಿಸಿದರು, ರಾಜಕಾಗಿಯರು ಮಾತಾಡಿದ್ರು. ಹಾಗಾಗಿ ನಮ್ಮ ಜನಕ್ಕೆ ಏನಾಗೈತಿ, ಹೋರಾಟ ಶುರು ಮಾಡಿದ್ಮೇಲೆ ಇವ್ರು ಗಟ್ಟೆ ನಿಂತ್ಕೊಂಡ್ರಲ್ಲಪ್ಪ, ಪಕ್ಷ ಯಾವ್ದಾದ್ರೇನು ಸರ್ಕಾರ ಯಾವ್ದಾದ್ರೇನು. ಬಸವನಗೌಡ್ರಂತೂ ಅವ್ರ ಪಕ್ಷ ಇದ್ದಾಗಲೂ ಹೋರಾಟ ಮಾಡಿದರು, ಅವ್ರ ಮುಖ್ಯಮಂತ್ರಿ ಎದುರು ಹಾಕೊಂಡ್ರು.
ಅವ್ರ ಪಕ್ಷ ಇಲ್ಲ ಅಂತ ಸುಮ್ಮ ಕುಂತು ಈಗಲೂ ಹೋರಾಟ ಮಾಡೋದು. ಹಾಗಾಗಿ ನಮ್ಮ ಜನರು ಏನಪ್ಪ ಅಂದರೆ, ಅಸಂಘಟಿತ ಪಂಚಮಸಾಲಿ ಸಮಾಜಕ್ಕೆ ಒಬ್ಬ ಧೀಮಂತ ನಾಯಕತ್ವದ ಕೊರತೆ ಇತ್ತು. ಈಗ ಎಲ್ಲರೂ ಗೌಡರ ಆ ವ್ಯಕ್ತಿತ್ವ ನೋಡಿ ಎಲ್ಲರೂ ಅವ್ರ ಪರವಾಗಿ ವಾಲಂಟಿಯರ್ ಮಾಡಕತ್ತಾರೆ. ನಾನು ಯಾರಿಗೂ ಸಹ ಕರೆ ಕೊಟ್ಟಿಲ್ಲ, ಪ್ರತಿ ಹಳ್ಳಿ ಹಳ್ಳಿಗೆ ಇವಾಗ ಪ್ರತಿಭಟನೆ ಮಾಡಕತ್ತಾರೆ. ಅಂದರೆ ಅವ್ರ ವ್ಯಕ್ತಿತ್ವ, ಅವರ ನಿಷ್ಠೆ, ಅವ್ರ ಸಮಾಜ ಕಳಕಳಿ ನೋಡ್ಕೊಂಡು ಮಾಡಕತ್ತಾರೆ. ಉದ್ದೇಶ ಅವರು ಉಳಿದವರು ಅವ್ರನ್ನ ರಾಜಕೀಯ ನೋಡ್ತಾರೆ, ನಾವು ರಾಜಕೀಯ ನೋಡ್ತೀವಿ. ನಮ್ಮ ಸಮಾಜದ ಒಬ್ಬ ನಾಯಕನಿಗೆ ಅನ್ಯಾಯವಾದಾಗ ಅವ್ರ ಕಷ್ಟ ನಾವು ಇರಬೇಕು ಅಂತ.
ಅಲ್ಲ, ಬಿ ಜೆ ಪಿ ನಿಮ್ಗೆ ಟಾರ್ಗೆಟ್ ಮಾಡ್ತಾ ಇದೆ ಲಿಂಗಾಯತ್ ಪಂಚಮಸಾಲಿ ಸಮಾಜನ ಅಂತಂದರೆ, ಮತ್ತು ಹಾಗೆ ನಿಮ್ಮ ಹೆಜ್ಜೆ ಏನು ಅಂತ ಅದ್ರ ಬಗ್ಗೆ?
ಯಾರು ಟಾರ್ಗೆಟು?
ನಿಮ್ಮನ್ನ ಟಾರ್ಗೆಟ್ ಮಾಡಿ ಲಿಂಗಾಯತ್ ಪಂಚಮಸಾಲಿ ಸಮಾಜನೇ ಟಾರ್ಗೆಟ್ ಮಾಡ್ತಾ ಇದೆ.
ಅಲ್ಲಲ್ಲ, ಪಕ್ಷ ಟಾರ್ಗೆಟ್ ಮಾಡ್ತಾ ಇಲ್ಲ. ನೀವೆಲ್ಲ ಭಾಳ ತಪ್ಪು ತಿಳ್ಕೊಂಡಿದ್ರಿ. ನಾವು ಬಿ ಜೆ ಪಿ ಪಕ್ಷ ನಮ್ಮ ಜನಾಂಗವನ್ನು ಟಾರ್ಗೆಟ್ ಮಾಡ್ತಿಲ್ಲ, ನಾವು ಬಿ ಜೆ ಪಿ ಪಕ್ಷವನ್ನು ಟಾರ್ಗೆಟ್ ಮಾಡ್ತಿಲ್ಲ. ಆ ಪಕ್ಷದ ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು Basanagouda Patil Yatnal ಅವರ ಏಳಿಗೆಯನ್ನು ಸಹಿಸಲಾರ್ದೇ ಕುತಂತ್ರದ ಮೂಲಕ ಉಚ್ಚಾಟನೆ ಮಾಡಲ್ಲ, ಅವರು ನಮ್ಮ ಜನಾಂಗವನ್ನು ಟಾರ್ಗೆಟ್ ಮಾಡಕತ್ತಾರೆ.
ಯಾರು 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 ಯಾರು
ಯಾರಂತ ನಾನು ಅವ್ರ ಹೆಸರನ್ನು ಹೇಳಿ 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 ನಾನು ಯಾಕೆ ನನ್ನ ಟೈಮ್ ವೇಸ್ಟ್ ಮಾಡ್ಕೋಬೇಕು, ನನ್ನ ನಾಲಿಗೆ ಹೊಲಸು ಮಾಡ್ಕೋಬೇಕು?
ಹಂಗಲ್ಲ. ಈಗ ಯಾಕಂದ್ರೆ ಒಂದು ಇದು ಭಾಳ ಗಂಭೀರವಾದಂಥ ಇಷ್ಟೆಲ್ಲ ಆದ್ಮೇಲೆ ಕೂಡ ನೀವು
ಅದು ಜಗ ಜಾಹೀರಾಗ್ಬಿಟ್ಟೈತಿ, ಜಗ ಜಾಹೀರಾಗ್ಬಿಟ್ಟೈತಿಲ್ಲ. ಹಾಂ, ನಾನು ಯಾಕೆ ಅದನ್ನ ಹೇಳಕ್ಕೆ ಹೋಗೋದು? ನಾನು ಅದು ಹೇಳಕ್ಕೆ ಹೋಗೋದಿಲ್ಲ. ಯಾರಂತೇಳಿ ಪ್ರತಿ ಹಳ್ಳಿ ಹಿಡ್ಕ ಹಳ್ಳಿ ಹಿಡ್ಕೊಂಡು ದಿಲ್ಲಿವರೆಗೆ ಗೊತ್ತೈತಿ. ಪಂಚಮಸಾಲಿ ಸಮಾಜ ನಾಯಕರನ್ನ ಯಾರು ಬಿ ಜೆ ಪಿ ಒಳಗಿರ್ತಕ್ಕಂಥ ಕೆಲವು ವ್ಯಕ್ತಿಗಳು ಯಾರು ಟಾರ್ಗೆಟ್ ಮಾಡ್ಕೊಂಡು ಎಲ್ಲ ಗೊತ್ತೈತಿ.
ಅಲ್ಲ, ಈಗ ಯಾರು ಬ್ಯಾನರ್ ಹಿಡ್ಕೊಂಬಂದ್ರು ಕೂಡ ವಿಜಯೇಂದ್ರ ಅವ್ರದ್ದು ಯಡಿಯೂರಪ್ಪ ಅವ್ರದ್ದು ಬ್ಯಾನರ್ ಹಿಡ್ಕೊಂಡ್ ಬರ್ತಾ ಇದ್ದಾರೆ.
ಅದೇನು ಗೊತ್ತಿಲ್ಲ ರೀ, ಯಾ ಅದು ಅಲ್ಲಲ್ಲ, ಯಾರೇ ಗೊತ್ತು, ನೀವು ತಿಳ್ಕೊಳ್ರಿ ಅಷ್ಟೇ.
ಅವ್ರಿಗೆ ಚಪ್ಪಲಿ ಏಟು ಕೊಡೋದು ಅವ್ರಿಗೆ.
ನಾನು ಯಾಕೆ ಹೇಳಕ್ಕೆ ಹೋಗಲಿ, ನಾನು ಬಸವಗೌಡ್ರಂಗೆ ಕಲ್ತ್ಬಿಟ್ಟನಿ, ನಿಮಗೆಲ್ಲ ಊಹೆ ಮಾಡ್ಕೊಳ್ರಿ ಅಂತೇಳಿ.
ಸ್ವಾಮೀಜಿ, ಇನ್ನೊಂದು Yatnal ಹೊಸ ಪಕ್ಷ ಕಟ್ತಾರಂತ ಸುದ್ದಿ ಇದೆ.
ಏ ಅದ್ರನೇ ಗೊತ್ತಿಲ್ಲ ನೋಡಿ. ನಾನು ಹೇಳ್ತೇನಲ್ರಿ, ಬಸವನಗೌಡ ಪಾಟೀಲ್ ಅವರು ತಮ್ಮ ಮುಂದಿನ ಉತ್ತರ ಕರ್ನಾಟಕ ಅಭಿವೃದ್ಧಿ ಕುರಿತು, ದೇಶದ ರಕ್ಷಣೆ ಕುರಿತು, ಕೃಷ್ಣಾ ನದಿ ನೀರಾವರಿ ಕುರಿತು, ನಮ್ಮ ಸಮುದಾಯದ ಲಿಂಗಾಯತ ಒಟ್ಟಾರೆ ಎಲ್ಲ ಲಿಂಗಾಯತ ಒಳಪಂಗ ರಾಜಕೀಯ ಪ್ರಯತ್ನ ಕುರಿತು, ಸಾಮಾಜಿಕವಾಗಿ ರಾಜಕೀಯವಾಗಿ ಅವ್ರು ಏನೇ ತೀರ್ಮಾನ ತೆಗೆದುಕೊಂಡ್ರು ಆ ತೀರ್ಮಾನಕ್ಕೆ ಇಡೀ ನಮ್ಮ ಸಮಾಜ ಬದ್ಧವಾಗಿರುತ್ತೆ.
Yes yes thank you.
Press meet ಕರೀದಿಲ್ಲ ಆ್ಯಕ್ಚುಲಿ. ನಮ್ಮ ನಾವು ವರ್ಷ ಶ್ರೀ ಅಕ್ಮಾದಿ ಜಯಂತಿ ಮಾಡ್ತೀವಿ. ನಮ್ಮ ವಿಜಯಪುರ ಜಿಲ್ಲಾ ಘಟಕ, ನಗರ ಘಟಕ ಮತ್ತು ಮಹಿಳಾ ಘಟಕ. ಅದನ್ನು ಮಾಧ್ಯಮ ನಾವು ಸಭೆ ಮಾಡಲಿಕ್ಕೋಸ್ಕರ ವಿಜಯಪುರ ಬಂದ್ವಿ. ಮಾಧ್ಯಮ ಗೋಷ್ಠಿ ಅಲ್ಲ, ಮಾಧ್ಯಮ ಗೋಷ್ಠಿ ಆಗಿದ್ರಪ್ಪ ಮುಂಚೆ ನೀವು ಕರೆಕ್ಟ್ ಟೈಮ್ ಬಂದಿದ್ದು. ಬಂದಮೇಲೆ ಫೋನ್ ಮಾಡಿದ್ರು ಏನಾದ್ರು ನಮ್ಮ ಅವ್ರು ಫೋನ್ ಮಾಡಿದ್ದು ಇಲ್ಲ, ಅವ್ರು ನಮ್ಮ ಅವರು ಮೀಟಿಂಗ್ ಕನ್ಫ್ಯೂಸ್ ಮಾಡ್ಕೊಂಡ್ರೆ. ಆಗ ಅದಕ್ಕೆ ತಡ ಆಯಿತು. ಚರ್ಚೆ ಮಾಡ್ತೀವಿ ಆ ಯಾವ ದಿನಾಂಕದಲ್ಲಿ ಅಕ್ಮಾದಿ ಜಯಂತಿ ಮಾಡ್ತೀವಿ, ಯಾವ ಸಮಯದಲ್ಲಿ, ಮತ್ತೆ ನಾಳೆ ನಾಳೆ ಬಸ್.
ಹೇಳ್ರಿ, ನೀವು ಹೇಳ್ರಿ.
ಮಾತಾಡಿ.
ನಾಳೆ
ಅಂದ್ರೆ ಪ್ರತಿಭಟನೆಗೆ ಯಾರಿಗೆ ಆಹ್ವಾನ ಮಾಡೋದು ಲೈವ್ ಇದೆ ಪ್ರತಿಭಟನೆಗೆ.
ಅಲ್ಲ, ಅದು
ಎಲ್ಲ ಆಲ್ ಕಮ್ಯುನಿಟಿ ಸಂಘಟನೆಯವರು ಮಾಡುವಂಥ ಒಂದು ಪ್ರತಿಭಟನೆ ನಿನ್ನೆ ನಮ್ಮ ಸಮಾಜದಿಂದ ನೋ ಪ್ರಾಬ್ಲಮ್. ಒಕ್ಕೂರ್ಲಿಂದ ಇಡೀ ಆಲ್ ಓವರ್ ಕರ್ನಾಟಕ ಎಲ್ಲ ಮೂವತ್ತು ಜಿಲ್ಲೆಗಳೇ ಪಂಚಮಸಾಲಿ ಸಮಾಜದವರು ನಿನ್ನೆ ಪ್ರತಿಭಟನೆ ಮಾಡಿ ಮಾಡಿದ್ದಾರೆ. ತಮಗೂ ಗೊತ್ತದ, ಎಲ್ಲ ಮೀಡಿಯಾ.
ಧನ್ಯವಾದಗಳು, ಧನ್ಯವಾದಗಳು.
ದಯವಿಟ್ಟು.